ಎಲ್ಲರಿಗೂ ನನ್ನ ನಮಸ್ಕಾರಗಳು ಹಾಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ಮಹಾಶಿವರಾತ್ರಿ ಹಬ್ಬದ ದಿವಸ ಅಂದರೆ ಮಾರ್ಚಿ ಎಂಟನೇ ತಾರೀಕು ಶುಕ್ರವಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ಸಿನಿಮಾದ ಮುಹೂರ್ತ ಕಾರ್ಯಕ್ರಮವನ್ನು ನಾವು ಕನ್ನಳ್ಳಿ ವೀರಭದ್ರಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಏರ್ಪಡಿಸಿದ್ದೀವಿ. ಸಮಯ ಬೆಳಗ್ಗೆ ಎಂಟೂವರೆ ಗಂಟೆಗೆ ಬೆಳಿಗ್ಗೆ ಎಂಟೂವರೆ ಗಂಟೆಗೆ. ಈ ದೇವಸ್ಥಾನ ಇರೋದು ಕೆಂಗೇರಿ ಹತ್ರ ತಾವರೆಕೆರೆ ರಸ್ತೆ. ಈ ಸಿನಿಮಾದ ಹೆಸರು ನಮ್ಮೂರ ಹುಲಿ ಹುಲಿ. ಮತ್ತೊಮ್ಮೆ ಹೇಳ್ತೇನೆ, ನಮ್ಮೂರ ಹುಲಿ ಹುಲಿ. ಇದರ ನಿರ್ಮಾಪಕರು ಮುನ್ನೂರು ಕೋಟಿ ರಾಧಾ ರಾಧಾ ಹಾಗೂ ನಿರ್ದೇಶಕರು ಅಂದರೆ ಡೈರೆಕ್ಟರ್ ಅವರು ಆರ್ಯನ್ ರೆಡ್ಡಪ್ಪ ರೆಡ್ಡಪ್ಪ. ಈ ಸಿನಿಮಾ ಮುಹೂರ್ತದ ಕಾರ್ಯಕ್ರಮಕ್ಕೆ ಕರ್ನಾಟಕ ಫಿಲಂ ಅಸೋಸಿಯೇಷನ್ ಎಲ್ಲ ಸದಸ್ಯರುಗಳು ದಯಮಾಡಿ ಆಗಮಿಸಿ ಮುಹೂರ್ತ ಕಾರ್ಯಕ್ರಮವನ್ನು ನೋಡಿ ಸಂತೋಷ ಪಡಬೇಕೆಂದು ನಾನು ಕೇಳ್ಕೊಳ್ತಾ ಇದ್ದೇನೆ. ನಾನು ಡಾಕ್ಟರ್ ಎನ್ ಎನ್ ಪ್ರಹ್ಲಾದ್, ಈ ಕರ್ನಾಟಕ ಫಿಲಮ್ ಅಸೋಸಿಯೇಷನ್ನ ಒಬ್ಬ ಅಡ್ವೈಸರ್. ಮತ್ತೊಮ್ಮೆ ಈ ಫಿಲಮ್ ಅಂದರೆ ನಮ್ಮೂರ ಹುಲಿ ನಮ್ಮೂರ ಹುಲಿ ಈ ಮುಹೂರ್ತದ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ನಮ್ಮನ್ನು ಹಾರೈಸಬೇಕಂತ ನನ್ನ ಕಳಕಳಿಯ ಪ್ರಾರ್ಥನೆ.